ಎತ್ತಮ್ಮ ಹೊಡ್ಕೊಂಬರ್ಲಪ್ಪ ತಗ. ಹೊಡಿ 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 ಹೊಡಿಬೇಡ ಹೊಡಿಬೇಡ, ನೀರು ಕುಡ್ಲಿ ನೀರು ಕುಡ್ಲಿ ಹೊಡಿಬೇಡ.
ನೀ ಹೇಳಿದ ನಿಜ ನೋಡ್ ಪರಿ, ಈ ಎಲ್ಲ ಗಂಡಸರು ಒಂದೇ ಥರ, ಯಾರನ್ನೂ ನಂಬಾರ್ದು.
ಯಾಕ ಏನಾತೀಗ?
ಆಕಿ ಇವತ್ತು ನಮ್ಮ ಮನೆಗೆ ಬಂದಿದ್ಲು.
ಅಕ್ಕಿ ಯಾರಕ್ಕಿ?
ಅಕ್ಕಿನ ಊರ್ ಬಿತ್ರಿ, ನಮ್ಮ ಮನೆ ಎರಡು ಭಾಗ ಮಾಡಕ್ಕಿ.
ಹಾ, ನಾ ಅನ್ಕೊಂಡಂಗ ಆತ್ ನೋಡು. ಯಾವಾಗ ನಿನ್ ಗಂಡನ ಸಿಡಕ್ ಮುಂಚೆ ಸಿದ್ದಪ್ಪ ಅಂದೆಲ್ಲ, ಅವಾಗ ನನಗೂ ಡೌಟ್ ಬಂತು.
ನನಗೇನು ಗೊತ್ತಿತ್ತೆ ಅವ್ವ ನನ್ನ ಗಂಡ ಹಿಂಗೆಲ್ಲ ಮಾಡ್ತಾನಂತಂದು.
ನೋಡ್ ಹೊನ್ನವ್ವ, ಒಂದ ಮೊಬೈಲ್ನಾಗ ಎರಡು ವಾಟ್ಸಪ್ ಎರಡು ಫೇಸ್ಬುಕ್ ಯೂಸ್ ಮಾಡೋ ಕಾಲಿದು ಅಂತ ಅದ್ರಾಗ ಹೋಗಿ ನೀ ನಿನ್ ಗಂಡನ ಇನ್ಸ್ಟಾಗ್ರಾಮ್ ಚೆಕ್ ಮಾಡ್ತೇನೆ ಅಂದ್ರ ಬಗೆ ಹರಿಯ ಮಾತಲ್ಲಿದು.
ಈಗೇನು ಮಾಡ್ಬೇಕು
ಹಾ, ನೀವೊಂದು ಇನ್ಸ್ಟಾಗ್ರಾಮ್ ಓಪನ್ ಮಾಡ.
ಪರಿ?
ಏನ್ ಚಂದ ಕೇಳ್ತೀವ, ನಿನ್ ಗಂಡನ್ ಕೊಳ್ಪಟ್ಟಿ ಹಿಡಿದ್ ಕೇಳ, ಊರ್ ಭಾಡ್ಯ ಯಾಕೆ ಹಿಂಗ್ ಮಾಡಿದಿಲ್ಲ ಅಂತ ಹೇಳಿ.
ಯವ್ವ ಹೊಡಿತಾನ್ಲೇವ್ವ ಅವ.
ನೀ ಹಿಂಗ್ ಹೆದರ್ಕೊಂಡ್ ಕುತ್ಕೊಂಡಿರೋದಕ್ಕ ನಿನ್ ಗಂಡ ಹೊರಗ ಇನ್ನೊಂದ್ ಸೆಟಪ್ ಇಟ್ಕೊಂಡಿರೋದು. ನೀನು ಚಂಡೆ ಆಗ್ಬೇಕ, ಚಾಮುಂಡಿ ಆಗ್ಬೇಕ. ಕಣ್ಣು ಕಿಸದ ಕೈಯಾಗ ಕಸಬರ್ಗೆ ಹಿಡ್ಕೊಂಡ್ ನಿಂತ ಅಂದ್ರ ನಿನ್ನ ಗಂಡ ಮಂಡಿ ಬಗ್ಗೆ ಶೂರ್ ನಿನ್ ಮುಂದೆ ಕೂಡ್ಬೇಕ.
ಯವ್ವ ಒಲ್ಲಲೇವ್ವ, ಹೊಡಿತಾರ ಅವ್ರು.
ಹಿಂಗಂದ್ರ ಬಗ್ಗೆ ಹರಿಯಲ್ಲ, ನಿನ್ನ ಗಂಡ ಆಕಿ ಜೊತೆ ಓಡೋಕ್ಕನ.
ಮತ್ತೇನ್ ಮಾಡ್ಬೇಕು?
ಅವ್ರ ಮುಂದೆ ನೀನು ಸ್ಟ್ರಾಂಗ್ ಆಗಿರ್ಬೇಕ, ಅವ್ರ ಮುಂದ ಸ್ಟ್ರಾಂಗ್ ಆಗಿ ಮಾತಾಡ್ಬೇಕ.
ಹ್ಞೂ ನಿಲ್ತಾನಿ.
ಹ್ಞೂ ನಿಲ್ತೇನಿ ಅಲ್ಲ, ಹ್ಞೂ ನಿಲ್ತೇನಿ ಅನ್ಬೇಕು.
ಹ್ಞೂ ನಿಲ್ತಾನಿ.
ನೋಡ್ ಹೊನ್ನವ್ವ, ಎದ್ಯಾ ಕಲ್ಲಿದ್ದೋನ್ಗಿವೆಲ್ಲ ಅಂಟೋದಿಲ್ಲ. ಹ್ಞೂ ಎತ್ತು ನಿನ್ನ ಗಾಂಡಿವ, ಹೂಡು ನಿನ್ನ ಗಂಡನ ಮೇಲೆ ಪಾಶುಪಶಾಸ್ತ್ರ.
ಹ್ಞೂ ಈಗ ಹೋಗಿ ಅವ್ನ್ ಬಾಣ ತಂದು ಚುಚ್ಚ ಬಿಡ್ತೇನಿ.
ಈಗ ಬೇಡ, ಸ್ವಲ್ಪ ಸೈಲೆಂಟ್ ಆಗಿರು. ಈ ಗಂಡಸರು ನಮ್ಮ ಹತ್ರ ಏನಾರ ಕಡಿಮೆ ಆದ್ರಷ್ಟಲ್ಲ, ಇನ್ನೊಬ್ರ ಹತ್ರ ಹೋಗೋದು. ಅವ್ರ ಮುಂದೆ ಚಂದಾಗ್ ರೆಡಿಯಾಗಿ ಎರಡ್ ದಿನ ಅಡ್ಡಾಡ. ಹೆಂಗಸರು ಸೌಂದರ್ಯಕ್ ಮರಳಾಗ್ದ್ರ ಯಾವ ಗಂಡಸರು ಇಲ್ಲ.
ಆ ಮಿಟುಕ್ಲಾಡಿಕ್ಕಿಂತ ಚಂದಾಗ್ ರೆಡಿ ಅಕ್ಕ ನಾನು.
ನೋಡು, ಅವಾಗ ಅವಾಗ ಫೋನ್ ಚೆಕ್ ಮಾಡ್ತಿರ, ಅವನ ಮೇಲೆ ಒಂದ್ ಕಣ್ಣಿಟ್ಟಿರ.
ಹ್ಞೂ
ಅವ್ರ ಮುಂದೆ ನೀನು ಸ್ಟ್ರಾಂಗ್ ಆಗಿರ್ಬೇಕ, ಅವ್ರ ಮುಂದ ಸ್ಟ್ರಾಂಗ್ ಆಗಿ ಮಾತಾಡ್ಬೇಕ.
ಹ್ಞೂ ಅವ್ರ ಮುಂದೆ ಸ್ಟ್ರಾಂಗ್ ಆಗಿ ಮಾತಾಡ್ತೇನಿ.
ಹೌದು, ಎಲ್ಲದಾಳಕಿ ಸುಬ್ಬಿ?
ಯಾವನ್ ಜೊತೆ ಹೋಗಿ ಕಿಸಿ ಕಿಸಿ ಅಂತ ಕಿಸಿ ಹಾಕತ್ತಾಳ ಏನ?
ಹಲೋ ರೀ ಮೇಡಮ್ಮ.
Hello sir.
ಏನ್ರಿ ನೀವು ನಿನ್ ಕೊಟ್ರ ಶರ್ಟ್ ಹರಿದೋಗೈತಿ?
ಸರ್, ಅದು ಜಿರಳೆ ಔಷಧಿಗೆ ಫ್ರೀಯಾಗಿ ಬಂದೈತ್ರಿ, ಅದಕ್ಕೆ ಸ್ವಲ್ಪ ಲೋ ಕ್ವಾಲಿಟಿನಾಗ ಇರ್ತೈತಿ.
ಫ್ರೀ ಅಂದ್ರೆ ಏನು ಪುಕ್ಸಟ್ಟೆ ಅಂತ ಮಾಡ್ರಿ ಏನ?
ಸರ್, ಫ್ರೀ ಅಂದ್ರನ ಪುಕ್ಷಟಿ ರೀ.
ರೀ ನೀವೀಗ ಏನ್ ಅದನ್ನ ಎಕ್ಸ್ಚೇಂಜ್ ಮಾಡ್ಕೊಡ್ತಿರೋ ಇಲ್ಲ ನಿಮ್ ಜಿರಡಿ ಔಷಧಿ ಸರಿ ಇಲ್ಲ ಅಂದ್ ಇನ್ಸ್ಟಾಗ್ರಾಮ್ನಾಗ ಲೈವ್ ಬಂದು ಹೇಳಲ್ಲ ಎಲ್ಲರಿಗೆ?
ಅಯ್ಯೋ ಬ್ಯಾಡ್ರಿ ಸರ್, ನಾನು ನಿಮ್ಗೊಂದು ಅಡ್ರೆಸ್ ಹೇಳ್ತೇನಂತ, ಅಲ್ಲಿ ಬಂದು ನಾನು ನಿಮ್ಗೆ ಎಕ್ಸ್ಚೇಂಜ್ ಮಾಡ್ಕೊಡ್ತೇನಂತ.
ಹಾ ಹಂಗ ಬರ್ರಿ ದಾರಿಗೆ, ಅಡ್ರೆಸ್ ನನಗೆ ಸೆಂಡ್ ಮಾಡ್ರಿ, ಬರ್ತಾನ ಅಲ್ಲಿಗೆ. ಹಾ
ನನ್ನ ಗಂಡನ ಮುನ್ನ ಸ್ಟ್ರಾಂಗ್ ಆಗಿರ್ಬೇಕು, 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 ನನ್ನ ಗಂಡನ
ಅಣ್ಣ ಊಟ ಬೇ.
ನನ್ನ ಗಂಡನ ಮುನ್ನ ಸ್ಟ್ರಾಂಗ್ ಆಗಿರ್ಬೇಕು,
ಅವ ಗಂಟು ಬಿದ್ದಾನ, ಏನೈತೆ ಹಕೀಕತ್ತ? ಏನ
ಸ್ಟ್ರಾಂಗ್ ಆಗಿರ್ಬೇಕು,
ಏನ?
ಸ್ಟ್ರಾಂಗ್.
ಹಾ ಸ್ಟ್ರಾಂಗ್ ಒಂದ್ ಚಾ ತಂಬ ಹೋಗ.
ಹ್ಞೂ ರೀ.
ಹೇ ಬೈಲ್ ತಗೋ ಇದನ್ನ, ಹುಷಾರಿಂದ ಇಡು. ಬಂಗಾರದ ಬಾಕ್ಸ್ ಐತಿ.
ಟ್ರೆಸರಿ ಒಳಗೆ.
ಹಾ ಇದನ್ನ ಅಲ್ಲೇ ಇಡು, ಈಗ ಒಯ್ತೆ ನಾನು.
ಹ್ಞೂ.
ಹಾ.
ಈ ಗಂಡಸರು ನಮ್ಮ ಹತ್ರ ಏನ್ರ ಕಡಿಮೆ ಆದ್ರಷ್ಟಲ್ಲ ಇನ್ನೊಬ್ರ ಹತ್ರ ಹೋಗೋದು. ಅವ್ರ ಮುಂದೆ ಚಂದಾಗ್ ರೆಡಿಯಾಗಿ ಎರಡ್ ದಿನ ಅಡ್ಡಾಡ. ಹೆಂಗಸರು ಸೌಂದರ್ಯಕ್ಕೆ ಮರಳಾಗ್ದ್ರ ಯಾವ ಗಂಡಸರು ಇಲ್ಲ.
ಯಪ್ಪ ಸಾಕಾತ್ ನೋಡಿ ನನಗೆ. ಈ ಜಿರಳಿ ಔಷಧಿ ಏನು ಸೇಲ್ ಆಗೋಂಗಿಲ್ಲ, ಇವ್ರೇನು ತೊಗೊಳಂಗಿಲ್ಲ, ಅದು ಯಾರ ಮನೆಗೂ ಜಿರಳಿನೇ ಇಲ್ಲ ಏನೋ. ಹಲೋ.
The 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 Divya, ಆ ನಿನ್ನ ನಗು ನೋಡಿ ಆದೆ ಚಿಕ್ಕ ಮಗು.
ಅಯ್ಯೋ, ನೀ ಇನ್ನೂ ಚಿಕ್ಕ ಪಾಪು.
ಹ್ಞೂ ದಿವ್ಯಾ, ನಮ್ಮ ಅಕ್ಕನೂ ಹಂಗ ಅಂತಾಳ. ಅದಕ್ಕೆ ನಾ ಬೆಳಿಗ್ಗೆ ಎದ್ದು ಒಂದ್ ಚರಿಗೆ ಹಾಲು ಕುಡ್ದು ಮತ್ ಮಕ್ಕಂಬಿಡ್ತೇನೆ.
ಹೌದಾ?
ನೀ ಹಿಂಗ ನಗದ್ಕನ ನಾ ಫಿದಾ ಆಗಿದ್ದ. I love you. ನೀನು I love you ಅಂತ ಹೇಳಲ್ಲ.
ಏ ಇಲ್ಲಪ್ಪ, ನಂಗೆ ನಾಚಿಕೆ ಆಗ್ತೈತಿ.
ಏ ಒಂದ್ಸತಿ ಹೇಳು.
ಹ್ಞೂ ಹ್ಞೂ
ಹ್ಮ್ ಇದೊಂದ್ಸತಿ ಹೇಳು, ಏನಾಗಲ್ಲ.
ನಾ ಹೇಳಲ್ಪ.
ಬರೇ ಹಿಂಗ ಮಾಡ್ತೀನಿ ನೀನು. ನೀನು I love you ಹೇಳಿದ್ರ ನಾನು ನಿನಗೆ ಬಂಗಾರದ ಚೈನ್ ಸರ ಹಾಕ್ತೇನಿ.
ಹೌದಾ, ನೀ ನಂಗೆ ಬಂಗಾರ ಚೈನ್ ಕೊಡಿಸ್ತಿ? ಆದರೂ ನಾನು ಹಿಂಗೆ ಹೇಳೋಂಗಿಲ್ಲ ನೋಡಪ್ಪ. ಅದ್ರ ಬದ್ಲಿಗೆ ನಾನು ಹಿಂಗೆ ಮೆಸೇಜ್ ಹಾಕ್ತೇನೆ ನೋಡು.
ಹಾ ಕಳ್ಸ್ ಕಳ್ಸ್, ಈಗ ಕಳ್ಸಂಗಾರ.
ಸೆಂಡ್ ಮಾಡೇನಿ ನೋಡು.
ಹಾ, ಮೆಸೇಜ್ ಕಳಿಸಿ ತಡಿ, ಇನ್ನೂ ಬಂದಿಯಲ್ಲ,
ಏ ಕಳ್ಸೇನ್ ನೋಡು.
ಬಂದಿಲ್ಲ ಇನ್ನ.
ಅಯ್ಯೋ, ನಿನ್ ಬದ್ಲಿಗೆ ನಿಮ್ಮ ಮಾವಂಗ ನಾ ಮೆಸೇಜ್ ಹಾಕೀನಿ.
ಯಪ್ಪ ಸಾಯಿಸಿದ್ಲಪ್ಪ ಈಕಿ ನನ್ನ. ಯಪ್ಪ ಡಿಲೀಟ್ ಮಾಡಿ ಡಿಲೀಟ್ ಮಾಡಿ ಫಸ್ಟ್.
ಆದ್ರ ನಾನು ಅದು ವಾಟ್ಸಪ್ನಾಗ ಹಾಕಿಲ್ಲ, ನಾರ್ಮಲ್ ಮೆಸೇಜ್ನಾಗ ಸೆಂಡ್ ಮಾಡೀನಿ.
ಹಾ, ಹಂಗಾರೆ ಈಗ ಏನ್ ಮಾಡೋದು?
ಒಂದು ಕೆಲಸ ಮಾಡ, ನಿಮ್ಮ ಮಾವನ ಮೊಬೈಲ್ನಾಗ ಹೋಗಿ ಅದನ್ನ ಡಿಲೀಟ್ ಮಾಡೋಗ.
ಹಾ, ಈಗ ಹೋಗ್ಕೊಂಡ್ ತಡಿ ಹಂಗಾರ. ಯಪ್ಪ
ಎರಡ್ ಸಾವಿರದ ಇಪ್ಪತ್ನಾಲ್ಕು
ರೀ
ರವಿವಾರ ಒಂಬತ್ತನೇ ತಾರೀಕು.
ಚಾ ತಗೋರಿ.
ಹ್ಞೂ
ಚಾ
ಹಾಂ
ಹೆಂಗೆ ಕಾಣತ್ತೀನ್ರಿ?
ಹ್ಞೂ
ಹೆಂಗೆ ಕಾಣತ್ತೀನ್ರಿ?
ಹಾಂ ಸೋಮವಾರ.
ಏನು ಹೇಳಲೇ ಇಲ್ಲ.
ಹ್ಞೂ ಹೇಳಿ, ಸಕ್ಕರೆ ಸ್ವಲ್ಪ ಕಮ್ಮಿ ಆಗೈತಿ, ಹಾಕ್ಯಂಬ.
ನಾನು ನನ್ನ ಬಗ್ಗೆ ಕೇಳ್ದೆ ರೀ.
ಹ್ಞೂ
ನಾನು ನನ್ನ ಬಗ್ಗೆ ಕೇಳ್ದೆ
ನೋಡ, ನಿನ್ನ ಅಂದ ಚಂದ ವರ್ಣನೆ ಮಾಡಾಕ ನನ್ನ ಹತ್ರ ಟೈಮ್ ಇಲ್ಲ, ಅದಕ್ಕೆ ಪುರ್ಸೊತ್ತು ಇಲ್ಲ, ನನಗದು ಅವಶ್ಯಕತೆನೂ ಇಲ್ಲ. ಹಾ, ಬೇಕಾದ್ರ ಬಟ್ಟೆ ಅಂಗಡಿ ಮುಂದ ಗೊಂಬಿಗೆ ಸೀರೆ ಉಡಿಸಿ ನಿಲ್ಲಿಸ್ತಾರಲ್ಲ, ಹಂಗ ನಿತ್ಕ ನಾಲ್ಕು ಜನ ಅಡ್ಡಾಡ್ರ ಬಂದ್ ನೋಡ್ರ ನೋಡ್ತಾರ.
ರೀ.
ಹ ಹ
ನಾ ಗೊಂಬೆ ಅಲ್ರಿ.
ಹ ಗೊಂಬೆಲ್ಲ ನನಗ ಎದುರು ಹೋಗಿಸ್ತಾಳ ಬಾಯ್ಲೆ. ಹ್ಮ್ ಗೊಂಬೆಲ್ಲ ಅಂತ.
ಮೊದಲು ಡ್ರೆಸ್ ಚೇಂಜ್ ಮಾಡು, ಅವ್ರಿಗಿಷ್ಟ ಆಗಿಲ್ಲ ಅನ್ನಿಸ್ತೈತಿ. ಅಯ್ಯೋ ಪಾಪ, ಸಿಟ್ನಾಗ ಮೊಬೈಲ್ ಇಲ್ಲೇ ಬಿಟ್ಟು ಹೋಗ್ಬಿಟ್ಟಾರ. ಹೋಗಿ ಇದೇನು ಮೆಸೇಜ್? I love you. ಇದ ಮಿಟುಕ್ಲಾಡಿನೇ ಇರ್ಬೇಕು.
ಯಪ್ಪ, ನನ್ನ ಫೋನಿಗೆ ಮೆಸೇಜ್ ಕಳ್ಸಂದ್ರ ನಮ್ಮ ಮಾಮನ ಫೋನಿಗೆ ಕಳ್ಸಾಳಲ್ಲಿಕ್ಕಿ. ಯಪ್ಪ, ಬರೀ I love you ಅನ್ನೋದ ಕಳ್ಸಾಳ ಓಟು. ಯಪ್ಪ, ಡಿಲೀಟ್ ಮಾಡೋಣ ತಡಿ, ನಮ್ಮ ಮಾಮ ಬರ್ದಾಗ ಡಿಲೀಟ್ ಮಾಡ್ಬಿಡೋಣ. ಯಪ್ಪ ಡಿಲೀಟ್ ಆದವಪ್ಪ, ಈಗ ಬದುಕೊಂಡೆ ತಡಿ. ಫಸ್ಟ್ ಆಕಿಗೆ ನನ್ನ ಫೋನಿಲ್ಲ ಫೋನ್ ಹಚ್ತಾನೆ.
ಯವ್ವ ಮಗಳ,
ಹಲೋ ಯಪ್ಪ,
ಹೆಂಗದಿ ಬೇ ಯವ್ವ?
ನಾ ಆರಾಮದೇನಪ್ಪ, ನೀ ಹೆಂಗದಿ?
ಯಾಕೆ ಬೇ ದನಿ ಒಂಥರ ಮಾತಾಡಕತ್ತಿದಿ?
ಹಂಗೇನಿಲ್ಲಪ್ಪ, ನೀರ್ ಚೇಂಜ್ ಆಗಿರ್ಬೇಕ, ಅದಕ್ಕ ನಿನಗೆ ಹಂಗೆ ಕೇಳ್ಸಾತೈತಿ. ಭಾಳ ನೆನಪಾಗ ಕುಂತಿಪ್ಪ,
ಬರ್ತಾನೆ ಯವ್ವ, ಇನ್ನು ಎರಡ ದಿನ ತಡ್ಕ ಬರ್ತಾನೆ.
ಜಲ್ದಿ ಬಾಯಪ್ಪ.
ಯವ್ವ ಹುಷಾರದೇನಿಲ್ಲ?
ನಾ ಆರಾಮದೇನಪ್ಪ,
ಮತ್ತು ನಮ್ಮ ಮಾದೇ ಹೆಂಗದನ?
ಅವನು ಆರಾಮದಾನಪ್ಪ.
ಸರಿ ಯವ್ವ, ಬರ್ತಾನೆ, ನೀನು ಚಿಂತೆ ಮಾಡಕ್ಕೆ ಹೋಗ್ಬೇಡವ್ವ.
ಹ್ಞೂಪ್ಪ,
ಇನ್ನೆರಡು ದಿನ ಬಿಟ್ಟು ನಾನು ಬರ್ತಾನೆ ಅಂತ. ಆ.
ಹ್ಞೂ ಯಪ್ಪ.
ಏ ಹೊನ್ನವ, ಹೊನ್ನಿ, ಏ ನೆಕ್ಲೆಸ್ ಅಲ್ಲಿ ಇಟ್ಟಿ?
ಅಲ್ಲೇ ಕಪಾಟ್ ಒಳಗಿಟ್ಟೇನ್ರಿ, ಕಪಾಟ್ ಒಳಗಿಟ್ಟೇನ್ರಿ.
ಎಲ್ಲೇ? ಹಾ, ಕಪಾಟ್ ಒಳಗೆ ಇಟ್ಟಾಳಂತ, ಕಪಾಟ್ನಾಗ ಇಟ್ಟಾಳಂತ. ಹ್ಮ್, ಐತಪ್ಪ ನೆಕ್ಲೆಸ್. ಏ ಹೊನ್ನಿ,
ಹಾ ರೀ,
ಬೆಳಗ್ಗೆ ನಿಂಗೆ ಒಂದು ಚೀಲ ಕೊಟ್ಟಿದ್ನಲ್ಲ, ಅದೆಲ್ಲೈತಿ?
ಅದನ್ನು ಅಲ್ಲೇ ಇಟ್ಟೇನ್ರಿ.
ಅರ್ಬಿ ಚೀಲ?
ಅದೇ ಕಪಾಟ್ ಒಳಗ ಬಾಜು ಇಟ್ಟೇನ್ರಿ, ನೆಕ್ಲೆಸ್ ಬಾಜುನ.
ಹೌದಾ? ಅದೆಲ್ಲ ಐತಪ್ಪ? ಸರಿ, ಹೊರಗೆ ಹೋಗ್ಬರ್ತಾನೆ.
ಇದೇನಿದು, ಬಂಗಾರ ಇಟ್ಟಿದ್ ಕಪಾಟ್ ತೆಗ್ದಿದ್ದೈತಿ. ಬಂಗಾರ ಇಲ್ಲೋದು.
ಏ ನೆಕ್ಲೆಸ್ ಅಲ್ಲಿ ಇಟ್ಟಿ?
ಅಲ್ಲೇ ಕಪಾಟ್ ಒಳಗಿಟ್ಟೇನ್ರಿ, ಕಪಾಟ್ ಒಳಗಿಟ್ಟೇನ್ರಿ.
ಎಲ್ಲೇ? ಹಾ,
ಒಯ್ದ ಮಿಟುಕ್ಲ ಅಡ್ಗೆ ಕೊಟ್ಟಿರ್ಬೇಕು ಇವ. ಇವತ್ತು ಅವ್ನ ಗ್ರಹಚಾರ ಬಿಡಿಸ್ಲಿಲ್ಲ ಅಂದ್ರೆ ನಾನು ನಮ್ಮ ಅಪ್ಪನ ಮಗಳ ಅಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡ್ರಿ.
ಶೇರ್ ಮಾಡ್ರಿ.
ಹಂಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ.
Thank you.